ಒಂದೂರಲ್ಲಿ ಒಂದು ಪುಟಾಣಿ ಮನೆಯಲ್ಲಿ ಗುಬ್ಬಕ್ಕ ಮತ್ತು ಕಾಗಕ್ಕ ವಾಸ ಮಾಡ್ತಾಯಿದ್ರು. ಇಬ್ಬರು ತುಂಬ ಖುಷಿ ಖುಷಿಯಿಂದ ಒಳ್ಳೆ ಸ್ನೇಹಿತರ ಥರ ಅಲ್ಲಿ ವಾಸ ಮಾಡ್ತಾಯಿದ್ರು. ಹೀಗಿರಬೇಕಾದ್ರೆ ಪಕ್ಕದೂರಿಂದ ಒಂದು ಮಂಗಣ್ಣ ಅವ್ರ ಮನೆಗೆ ಬರತ್ತೆ. ಬಂದು
ಗುಬ್ಬಕ್ಕ ಗುಬ್ಬಕ್ಕ, ಬಾಗಿಲು ತೆಗಿ.
ಅನ್ನತ್ತೆ. ಆಗ ಗುಬ್ಬಿ
ಯಾರು ಬಂದಿರೋದು? ಯಾರದು?
ಅಂತ ಕೇಳುತ್ತೆ.
ನಾನು ಮಂಗಣ್ಣ ಬಂದಿರೋದು, ಪಕ್ಕದೂರಿನ ಮಂಗಣ್ಣ. ಸಂತೆ ಮುಗಿಸ್ಕೊಂಡು ಹೋಗುವಾಗ ಭಾಳ ಸಮಯ ಆಗ್ಬಿಡ್ತು, ಹಾಗಾಗಿ ನಿಮ್ಮ ಮನೇಲಿ ವಿಶ್ರಾಂತಿ ತಗೊಂಡು ಹೋಗೋಣ ಅಂತ ಇದ್ದೀನಿ. ಹಾಂ, ತಡಿ ತಡಿ, ನನ್ನ ಮಕ್ಕಳಿಗೆ ಊಟ ಕೊಡ್ತಾಯಿದ್ದೀನಿ, ಸ್ವಲ್ಪ ಹೊತ್ತು ಬಿಟ್ಟು ಬಾ. ಹಾಂ ಸರಿ. ಕಾಕ ಕಾಕ, ಹೇಳು ಗುಪ್ಪಿ, ಏನು? ಮಂಗಣ್ಣ ಬಂದೈತೆ, ಪಕ್ಕದೂರಿನ ಮಂಗಣ್ಣ ಇಲ್ಲೇ ಇರತ್ತಂತೆ ಅದು ಇವತ್ತು. ಏನು ಮಾಡಲಿ ಗೊತ್ತಾಗ್ತಿಲ್ಲ. ನೋ, ಮಂಗಣ್ಣಗಳು ಭಾಳ ಕೆಟ್ಟದು ನೋಡು, ಯೋಚನೆ ಮಾಡು, ಬೇಡ ಅಂತ ಹೇಳ್ತೀನಿ ನಾನು.
ಸ್ವಲ್ಪ ಹೊತ್ತು ಬಿಟ್ಟು ಮತ್ತೆ ಮಂಗಣ್ಣ ವಾಪಸ್ ಬಂತು.
ಹಾಂ, ಇವಾಗ ಕೇಳ್ತೀನಿ ನೋಡೋಣ, ಊಟ ಹಾಕಿ ಆಗಿರ್ಬೋದು. ಗುಬ್ಬಮ್ಮ ಗುಬ್ಬಮ್ಮ, ನಾನು ಮಂಗಣ್ಣ ಬಂದಿದ್ದೀನಿ, ಬಾಗಿಲು ತೆಗಿ. ಹಾಂ ಮಂಗಣ್ಣ, ಒಂದು ಐದು ನಿಮಿಷ ನನ್ನ ಮಕ್ಳಿಗೆ ಊಟ ಹಾಕ್ತಾಯಿದ್ದೀನಿ ಇವಾಗ ಬಂದೆ ತಡಿ. ಹೌದಾ, ಆಯ್ತಾಯ್ತು, ಇನ್ನೂ ಸ್ವಲ್ಪ ಹೊತ್ತು ಬಿಟ್ಟು ಬರ್ತೀನಿ.
ಮಂಗಣ್ಣ ಮತ್ತೆ ಬಂತು.
ಗುಬ್ಬಮ್ಮ ಗುಬ್ಬಮ್ಮ, ಈಗ ಬಾಗಿಲು ತೆಗಿ. ಅಯ್ಯೋ, ಈ ಮಂಗಣ್ಣನ ಕಾಟ ಭಾಳ ಆತಲ್ಲಪ್ಪ. ಕಾಗಮ್ಮ, ಏನು ಮಾಡೋದು ನೀನೇ ಹೇಳಿವಾಗ. ನೋಡು ಗುಬ್ಬಮ್ಮ, ನಾನಂತೂ ಬೇಡ ಅಂತೀನಿ. ಅಯ್ಯೋ ಪಾಪ, ಇಷ್ಟೊಂದು ಕೇಳ್ತೈತೆ, ಇವತ್ತೊಂದಿನ ಇದ್ದೋಗ್ಲಿ ಬಿಡು.
ಸರಿ, ನಿನ್ನಿಷ್ಟ, ನಾನಂತೂ ಮಲ್ಕಂತೀನಿ. ಹಾಂ ಸರಿ ಮಂಗಣ್ಣ, ಬಾ ಒಳಗೀಗ ನೀನು. ಬಾ ಬಾ, ಇಲ್ಲೇ ಬಾ ಒಳಗೆ, ನಿಂಗೆ ಮಲ್ಗಕ್ಕೆ ಜಾಗ ತೋರಿಸ್ತೀನಿ ಬಾ. ಹಾಂ ಸರಿ ಗುಬ್ಬಮ್ಮ, ನಡಿ. ನೋಡು, ಇಲ್ಲೇ ಆ ಅಟ್ಟದ ಮೇಲೆ ಹೋಗಿ ಮಲ್ಕೋ ನೀನು, ಆಯಿತಾ? ಸರಿನಾ? ಹಾಂ. ಅಯ್ಯೋ ಸರಿ ಗುಬ್ಬಮ್ಮ, ತುಂಬ ಧನ್ಯವಾದಗಳು. ಸರಿ, ನೀನು ಹೇಳ್ದಂಗೆ ನಾನು ಈ ಅಟ್ಟದ ಮೇಲೆ ಮಲ್ಕೊಂತೀನಿ. ಹಾಂ, ಭಾಳ ಚೆನ್ನಾಗಿದೆ ಅಟ್ಟ. ನಾನು ಇದ್ರ ಮೇಲೆ ಹತ್ತಿ ಹಾಂ ಮಲ್ಕೊಂತೀನಿ ನಾನು. ಹಾಂ, ಹುಷಾರು ಹುಷಾರು, ಅಲ್ಲಿ ಸ ಇದು ಕಡಲೆ ಬೀಜದ್ದು ಮೂಟೆ ಬೇರೆ ಐತೆ, ಹುಷಾರು. ಹಾಂ ಸರಿ ಗುಬ್ಬಮ್ಮ, ನೀನೇನು ತಲೆ ಕೆಡ್ಸ್ಕೊಬೇಡ, ನಾನು ಮಕ್ಕಂತೀನಿ, ನೀನು ಹೋಗು. ಹ್ಞೂ ಸರಿ ಸರಿ ಆಯಿತು.
ಹೀಗಂತ ಹೇಳಿ ಗುಬ್ಬಮ್ಮನು ಹೋಗಿ ತನ್ನ ಪಾಡಿಗೆ ತಾನು ಮಲ್ಕಂತು.
ಹಾಂ, ಸ್ವಲ್ಪ ಹೊಟ್ಟೆ ಹಸೀತೈತಲ್ಲ ನನಗೆ, ಏನು ಮಾಡಲಿ? ಹಾಂ, ಈ ಕಡಲೆ ಬೀಜನೆಲ್ಲ ತಿಂದ್ಬಿಡ್ತೀನಿ, ಗುಬ್ಬಮ್ಮಂಗೆ ಗೊತ್ತಾಗಲ್ಲ
ಅಂತ ಹೇಳಿ ಮಂಗ ಕಡಲೆ ಬೀಜನೆಲ್ಲ ಕಟುಮ್ ಕಟುಮ್ ಅಂತ ಖಾಲಿ ಮಾಡ್ತಾಯಿತ್ತು.
ಹಾಂ, ಏನದು ಶಬ್ದ?
ಕಟುಮ್ ಕಟುಮ್ ಅನ್ನೋ ಶಬ್ದ ಕೇಳಿ ಗುಬ್ಬಮ್ಮ ಪಾಪ ಮಂಗ ಚಳಿಯಿಂದ ನಡುಗ್ತಿದೆ ಅಂತ ಅನ್ಕೊಂತು. ಅಂದ್ಕೊಂಡು ಮತ್ತೆ ಮಲ್ಕೊಂತು. ಬೆಳಗ್ಗೆ ಗುಬ್ಬಮ್ಮ ಎದ್ದು ನೋಡಿದ್ರೆ ಮಂಗಣ್ಣ ಅಲ್ಲಿರಲೇ ಇಲ್ಲ. ಗುಬ್ಬಿಗೊಂದು ಮಾತು ಹೇಳ್ದಂಗೆ ಅಲ್ಲಿಂದ ಹೋಗ್ಬಿಟ್ಟಿತ್ತು. ಅನುಮಾನ ಬಂದು ಗುಬ್ಬಮ್ಮ ಅಟ್ಟದ ಮೇಲೆ ಹತ್ತಿ ನೋಡುತ್ತೆ.
ಹಾಂ, ಏನಿದು? ಅಯ್ಯಯ್ಯೋ, ಎಲ್ಲ ಕಡಲೆ ಬೀಜ ತಿಂದ್ಬಿಟ್ಟಿದೆಯಲ್ಲ ಹಾಳಾದ ಮಂಗ. ಅಯ್ಯಯ್ಯೋ, ಏನು ಮಾಡಲಿ? ಕಾಗಮ್ಮ ಕಾಗಮ್ಮ, ಅಯ್ಯೋ ಗುಬ್ಬಕ್ಕ, ಏನಾಯಿತು? ನೋಡು ಕಾಗಮ್ಮ, ಆ ಹಾಳಾದ ಮಂಗಣ್ಣ ಕಡಲೆ ಬೀಜನೆಲ್ಲ ತಿಂದು ಹೋಗ್ಬಿಟ್ಟೈತೆ. ಏನು ಮಾಡಲಿ ಈಗ ನಾನು? ನಿಂಗೆ ಮೊದಲೇ ಹೇಳ್ದೆ ಆ ಮಂಗಣ್ಣ ಸರಿ ಇಲ್ಲ ಅಂತ, ನೋಡ್ದೆ ಇವಾಗ ಹೆಂಗೆ ಮಾಡೈತೆ. ಅಯ್ಯೋ, ಏನು ಮಾಡೋಣ? ತಡಿ, ಆ ಹಾಳಾದ ಮಂಗಕ್ಕೊಂದು ಬುದ್ಧಿ ಕಲ್ಸೋಣ ಬಾ ಇಲ್ಲಿ, ನಾನು ಗುಟ್ಟು ಹೇಳ್ತೀನಿ.
ಅಂತ ಏನೋ ಒಂದು ಗುಟ್ಟು ಹೇಳ್ತು ಕಾಗೆ. ಕಾಗಕ್ಕ ಗುಬ್ಬಕ್ಕ ಇಬ್ಬರು ಸೇರಿ ಒಂದು ಉಪಾಯ ಮಾಡಿ ದೋಸೆ ಹಂಚನ್ನು ಚೆನ್ನಾಗಿ ಬಿಸಿ ಮಾಡಿದ್ರು. ಆವಾಗ ಕಾಗೆ ಹೇಳ್ತು,
ಹಾಂ ಗುಬ್ಬಕ್ಕ, ಈಗ ನೀನು ಹೋಗಿ ಆ ಮಂಗನ ಕರ್ಕೊಂಬ. ಸರಿ ಕಾಗಕ್ಕ, ನಾನು ಹೋಗಿ ಕರ್ಕೊಂಬರ್ತೀನಿ ತಡಿ.
ಹೀಗಂತ ಹೇಳಿ ಗುಬ್ಬಮ್ಮ ಮಂಗಣ್ಣನ ಕರ್ಕೊಂಬರೋಕ್ಕೆ ಹೋಯಿತು. ಗುಬ್ಬಮ್ಮ ಮಂಗಣ್ಣಂಗೆ ಊಟಕ್ಕೆ ಅಂತ ಕರ್ಕೊಂಡು ಬಂದೇ ಬಿಡ್ತು.
ಹಾಂ ಬಾ ಮಂಗಣ್ಣ ಬಾ, ಊಟ ಮಾಡಂತ ಒಳ್ಳೆ ಊಟ. ಹಾಂ ಹಾಂ ನಡಿ ನಡಿ ಗುಬ್ಬಮ್ಮ, ನೀನು ಕರಿಯೋದೆಚ್ಚ ನಾ ಬರೋದೆಚ್ಚ, ನಡಿ. ಹಾಂ ಬಾ ಬಾ.
ಆಗ ಅಲ್ಲೇ ಅಡುಕೊಂಡು ನೋಡ್ತಾ ಇದ್ದಿದ್ದ ಕಾಗೇನೂ ಮುಂದೆ ಬಂತು.
ಹಾಂ ಮಂಗಣ್ಣ ಬಾ ಬಾ, ನಿಂಗೆ ಒಳ್ಳೆ ಊಟ ರೆಡಿ ಮಾಡಿದ್ದೀವಿ ಬಾ, ಊಟ ಮಾಡಂತೆ.
ಹಾಗಂತ ಹೇಳಿ ಕಾಗಕ್ಕ ಗುಬ್ಬಕ್ಕ ಇಬ್ಬರು ಸೇರಿ ಮಂಗಣ್ಣನ ಬಲವಂತವಾಗಿ ದೋಸೆ ಹಂಚ್ ಮೇಲೆ ಕೂರಿಸ್ಬಿಟ್ರು. ಆಗ ದೋಸೆ ಹಂಚಿನ ಬಿಸಿ ತಾಳಾರ್ದಲೆ ಮಂಗಣ್ಣ
ಅಯ್ಯಯ್ಯೋ ಅಯ್ಯಯ್ಯೋ ಉರಿ ಬಿಸಿ ಅಯ್ಯಪ್ಪ, ಸತ್ನೋ ಕೆಟ್ನೋ, ನಾನು ಇಲ್ಲಿಂದ ಹೋಗ್ತೀನಿ ಅಯ್ಯಯ್ಯಪ್ಪ ಅಯ್ಯಯ್ಯಪ್ಪ ಉರಿ.
ಅಂತ ಹೇಳಿ ಅಲ್ಲಿಂದ ಓಡೋಗ್ಬಿಡ್ತು. ಅವತ್ತಿಂದ ಮತ್ತೆ ಯಾವತ್ತೂ ಮಂಗಣ್ಣ ಗುಬ್ಬಕ್ಕನ ಮನೆಗೆ ಬರಲೇ ಇಲ್ಲ. ಇಲ್ಲಿಗೆ ಈ ಕತೆ ಮುಕ್ತಾಯ ಆಗಿತ್ತು. ಇನ್ನಷ್ಟು ಕತೆಗಳು ನಿಮಗೆ ಬೇಕಂದರೆ ಈ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ.